ಬೆಂಗಳೂರಿನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಸಂಸದ್ ಖೇಲೋ ಮಹೋತ್ಸವಕ್ಕೆ ಕೇಂದ್ರ ಉದ್ಯೋಗ ಮತ್ತು ಕಾರ್ಮಿಕ ಹಾಗೂ MSME ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಇಂದು ಚಾಲನೆ ನೀಡಿದರು. ಈ ವೇಳೆ ಕ್ರೀಡಾ ಜ್ಯೋತಿ ಸ್ವೀಕರಿಸಿ ಹಲವು ಕ್ರೀಡಾಪಟುಗಳನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಮುನಿರಾಜು, ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎಸ್. ಹರೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಂಸ್ಥೆಗೆ ಮತ್ತೊಮ್ಮೆ ನಮ್ಮ ಹಾಸನ ಕ್ಷೇತ್ರದಲ್ಲಿ ಇದು ರಾಜ್ಯ ಮಟ್ಟದ ಶೋಭಾ ಕರಂದ್ಲಾಜೆ ಅವರಿಗೆ, narendra modi ಅವರಿಗೆ, ಭಾರತೀಯ
ಬಳಿಕ ಶೋಭಾ ಕರಂದ್ಲಾಜೆ, ದೇಶದಲ್ಲಿ 2036ರಲ್ಲಿ ಒಲಿಂಪಿಕ್ಸ್ ಕ್ರೀಡಾಕೂಟ ನಡೆಯಲಿದ್ದು, ಆ ಕ್ರೀಡಾಕೂಟಕ್ಕೆ ಕ್ರೀಡಾಪಟುಗಳನ್ನು ತಯಾರು ಮಾಡುವ ಉದ್ದೇಶದಿಂದ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ ಸಂಸದ್ ಖೇಲೋ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗುತ್ತಿದೆ.
ಮಾಡ್ತಾ ಇದ್ವಿ,
ದೇಶದಲ್ಲಿ ಒಲಿಂಪಿಕ್ ಸ್ಪರ್ಧೆಗಳು ನಡೆಯಲಿರುವ ಹಿನ್ನೆಲೆಯಲ್ಲಿ ಭಾರತೀಯ ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪದಕ ಗೆಲ್ಲಬೇಕು ಹಾಗೂ 10 ಅಗ್ರ ಪದಕ ಪಟ್ಟಿ ದೇಶಗಳ ಸಾಲಿನಲ್ಲಿ ಭಾರತವೂ ಒಂದಾಗಬೇಕು ಎನ್ನುವುದು ಪ್ರಧಾನಿ narendra modi ಅವರ ಸಂಕಲ್ಪವಾಗಿದೆ. ಹೀಗಾಗಿ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಕ್ರೀಡಾಪಟುಗಳನ್ನು ತಯಾರು ಮಾಡುವಲ್ಲಿ ಪೋಷಕರು, ಶಿಕ್ಷಕರು, ತರಬೇತುದಾರರ ಪಾತ್ರ ಹಿರಿದು. ಕ್ರೀಡೆಯಿಂದಲೂ ಜೀವನ ರೂಪಿಸಿಕೊಳ್ಳಬಹುದು ಎನ್ನುವುದನ್ನು ಯುವ ಸಮುದಾಯಕ್ಕೆ ಮನವರಿಕೆ ಮಾಡಿಕೊಡುವ ಉದ್ದೇಶದಿಂದ ಸಂಸತ್ ಕ್ರೀಡಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ.
ಎಲ್ಲರೂ ಕಣ್ಣೀರಿಟ್ಟು ಹೋದ್ರು, ಅದು ನಮ್ಗೆ
ಜೊತೆಗೆ 2036ರ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕೆ ಕ್ರೀಡಾಪಟುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ತಯಾರಿಸಿ ಪದಕ ಗೆಲ್ಲುವಂತೆ ಮಾಡುವುದು ಕೇಂದ್ರ ಸರ್ಕಾರದ ಉದ್ದೇಶ ಎಂದು ತಿಳಿಸಿದರು.
ತೋರಿಸಿದ್ರು. ಅದಕ್ಕಾಗಿ ಇವತ್ತು ಬೇರೆ ಬೇರೆ ಶಾಲೆಯ ಮಕ್ಕಳು, ಅವರ ಟೀಚರ್ಸು ಎಲ್ಲರೂ ನಿಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ನಮ್ಮ ಗುರಿ ಒಂದೇ, 2036ರ ಒಲಿಂಪಿಕ್ಸು. ಈ ಒಲಿಂಪಿಕ್ಸಿಗೆ ನಮ್ಮ ರಾಜ್ಯದಿಂದ ಕೂಡ ನಮ್ಮ ಮಕ್ಕಳನ್ನು ತಯಾರಿ ಮಾಡಿ ಕಳಿಸ್ಬೇಕು, ಪಾರ್ಟಿಸಿಪೇಷನ್ ಮಾಡಬೇಕು, ಗೆಲ್ಲಬೇಕು, ಗೆಲ್ಲುವಂತ ಪ್ರಯತ್ನದಲ್ಲಿ ಬಹಳ ಮುಂದಕ್ಕೆ ಹೋಗಬೇಕು, ಒಳ್ಳೆಯ ಕೋಚ್ಗಳನ್ನು ಕೊಡಬೇಕು, ಪೇರೆಂಟ್ಸ್ ಇದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು. ಮತ್ತೆ ಇವತ್ತಿಗೂ ಕೂಡ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಯಾರು ಸ್ಪೋರ್ಟ್ಸ್ ಆಟ ಆಡ್ತಿದ್ದಾರೆ ಅಂತಂದ್ರೆ ಅವರೆಲ್ಲರೂ ಕೂಡ ಸರ್ಕಾರಿ ನೌಕರರಾಗಿದ್ದಾರೆ.
ಮುನಿರಾಜು, ಪ್ರಧಾನಿ narendra modi ಅವರ ಕನಸಿನಂತೆ ದೇಶದಲ್ಲಿ ನಡೆಯುವ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕೆ ಯುವ ಕ್ರೀಡಾಪಟುಗಳನ್ನು ಸಜ್ಜುಗೊಳಿಸುವ ಉದ್ದೇಶ ಹೊಂದಲಾಗಿದೆ ಎಂದರು.
ಹೆಮ್ಮೆ. ಇದಕ್ಕೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಬಿಸಿಲು ಅಂತ ನಮಗೆ ಗೊತ್ತಿದ್ರೆ ಮೊದಲೇ ಸ್ವಲ್ಪ ಶಾಮಿಯಾನ ಹಾಕ್ಸ್ಬಿಡ್ತಿದ್ರಿ ಕೂತ್ಕೊಂಡಕ್ಕೆ. ಸಾರಿ, ಟೋಪಿ ಕೊಟ್ಟಿದ್ದೀವಿ, ಟೋಪಿ ಹಾಕ್ಕೊಳ್ಳಿ. ಆಟಗಳನ್ನ ಚೆನ್ನಾಗಿ ಆಡಿ. ಸೋಲು ಗೆಲುವು ಮುಖ್ಯ ಅಲ್ಲ, ನಿಮ್ಮ ಪ್ರದರ್ಶನ ಮುಖ್ಯ. ಈ ವಯಸ್ಸಲ್ಲೂ ಕೆಲವರು ಏನು ಆಡ್ತಾ ಇದ್ರು ನಿನ್ನೆ ಅಂದರೆ ನನಗೆ ಸಂತೋಷ ಆಯಿತು.
ಎಸ್. ಹರೀಶ್, 2036ರಲ್ಲಿ ನಡೆಯುವ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪದಕ ಗೆಲ್ಲುವಂತೆ ತಯಾರು ಮಾಡಲು ಖೇಲೋ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಲಾಸ್ ಏಂಜಲ್ಸ್ ಅಲ್ಲಿ ತಿರ್ಗಾ ಒಲಿಂಪಿಕ್ಸ್ ಕ್ರೀಡೆ ಇದೆ, ಅದು ಸೆಮಿಫೈನಲ್ಸ್. ಅದರಲ್ಲಿ ಎಷ್ಟು ನಾವು ಪದಗಳನ್ನ ತಗೊಂತೀವೋ ಅದ್ರ ಡಬ್ಬಲ್ಲು 2036ರಲ್ಲಿ ನಾವು ತಗೋಬೇಕಂತ ಉದ್ದೇಶದಿಂದ, ಮೂಲ ಉದ್ದೇಶದಿಂದ ಈ ಕ್ರೀಡಾ ಸಂಸದ್ ಕ್ರೀಡಾ ಉತ್ಸವನ ನಾವು ಆಯೋಜನೆ ಮಾಡಿದ್ದೀವಿ. ಇವತ್ತಿಲ್ಲಿ ವಾಲಿಬಾಲ್ ಕ್ರೀಡೆಯನ್ನ ಇವತ್ತು ನಡೆಸ್ತಾ ಇದ್ದೀವಿ. ಒಳ್ಳೇದಾಗ್ಲಿ.